ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ನಾನು ಅದೇ ರೀತಿ ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್. ಇವಾಗ ಪಾಪು ಮಲ್ಕೊಂಡಿದ್ದಾಳೆ, ಪರವಾಗಿಲ್ಲ, ಚೆನ್ನಾಗಿ ಮಲ್ಕೋತಾಳೆ ಅಂತಲೇ ಹೇಳ್ಬೋದು. ಯಶು 12 ಗಂಟೆ ಮೇಲೆ ಹುಟ್ಟಿದ್ದು ಅಲ್ವಾ, ಅವಳಂತೂ ಮಲ್ಕೋತಿರ್ಲಿಲ್ಲ. ಬೆಳಗ್ಗೆ ಫುಲ್ಲು ಮಲ್ಕೊಳ್ಳೋಳು, ನೈಟ್ ಹೊತ್ತು ಫುಲ್ಲು ಎದ್ದಿರೋಳು. ಒಂದು 5 ನಿಮಿಷನೂ ಸಹಿತ ಸುಮ್ಮನೆ ಇರೋದಕ್ಕೆ ಬಿಡ್ತಾ ಇರಲಿಲ್ಲ. ಪರವಾಗಿಲ್ಲ, ಈ ಪಾಪು ನೈಟ್ ಹೊತ್ತು ಮಲ್ಕೋತಾಳೆ, ಬೆಳಗ್ಗೆ ಹೊತ್ತು ಸಹಿತ ಮಲ್ಕೋತಾಳೆ. ನನಗೇನು ನಿದ್ದೆಗೇನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಹೆಲ್ತು ಇದು ಹೊಟ್ಟೆ ನೋವು ಸ್ವಲ್ಪ ಅವಾಗವಾಗ ಬರ್ತಾ ಇರುತ್ತೆ ಅಷ್ಟೇ. ಹಾಗೆ ಅಲ್ವಾ, ಡೆಲಿವರಿ ಆದಮೇಲೆ ಸ್ವಲ್ಪ ಹೊಟ್ಟೆ ನೋವು, ಬ್ಲೀಡಿಂಗ್ ಎಲ್ಲ ಬರ್ತಾ ಇರುತ್ತೆ. ಅದರಿಂದಾಗಿ ಸ್ವಲ್ಪ ಸ್ವಲ್ಪ ಹೊಟ್ಟೆ ನೋವು. ಪರವಾಗಿಲ್ಲ, ಹೋದ ಸರಿ ಇದು ಡೆಲಿವರಿಗಿನ್ನ ಈ ಸರಿ ಡೆಲಿವರಿಲಿ ಸ್ವಲ್ಪ ಎನರ್ಜಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಹೋದ ಸರಿ ಡೆಲಿವರಿ ಸ್ವಲ್ಪ ತುಂಬ ಕಷ್ಟ ಆಯಿತು, ಈ ಸರಿ ಡೆಲಿವರಿಲಿ ಸ್ವಲ್ಪ ತುಂಬ ಈಸಿ ಆಯಿತು, ಬೇಗನೆ ಡೆಲಿವರಿ ಆಯಿತು ಫ್ರೆಂಡ್ಸ್. ಎಷ್ಟೋ ಜನ ಕೇಳ್ತಾ ಇದ್ರಿ, ಎಷ್ಟು ಚೆನ್ನಾಗಿ ಚೆನ್ನಾಗಿ ಆರೋಗ್ಯವಾಗಿ ನೋಡ್ಕೊಳ್ಳಿ ಸಿಸ್ಟರ್, ನಿಮ್ಮ ಆರೋಗ್ಯನ ತುಂಬ ಚೆನ್ನಾಗಿ ಹೆಲ್ತ್ ಕೇರ್ನ ನೋಡ್ಕೊಳ್ಳಿ, ಪಾಪನ ಸಹಿತ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಎಷ್ಟೋ ಜನ ಕಮೆಂಟ್ ಮಾಡಿದ್ದೀರಾ. ಅವರೆಲ್ರಿಗೂ ಸಹಿತ ತುಂಬ thanks ಅಂತ ಹೇಳ್ತೀನಿ. ಎಷ್ಟೊಂದು ತುಂಬ ಪ್ರೀತಿಯಿಂದ ಕಮೆಂಟ್ ಮಾಡ್ತಾ ಇರ್ತೀರಾ, ಅವರೆಲ್ರಿಗೂ ಸಹಿತ ತುಂಬ thanks ಅಂತ ಮತ್ತೊಮ್ಮೆ ಹೇಳ್ತೀನಿ ಫ್ರೆಂಡ್ಸ್. ಇನ್ನೇನಿಲ್ಲ, ಇವತ್ತು ಸ್ವಲ್ಪ ಫ್ರೀ ಇದ್ದೆ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಮತ್ತು ಇವಾಗ ಸ್ವಲ್ಪ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ, ಸ್ವಲ್ಪ ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಮಾತಾಡ್ತಾ ಇದ್ದೀನಿ. ನಮ್ಮ ಪಾಪು ಹಾಗೆ ಮಲ್ಕೊಂಡಿದ್ದಾಳೆ. ಯಾವುದೇ ರೀತಿಯ ಚೆನ್ನಾಗಿ ನನಗೆ ಅಷ್ಟೊಂದು ಡಿಸ್ಟರ್ಬ್ ಮಾಡೋದಿಲ್ಲ, ತುಂಬ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ಸೌಂಡ್ ಇದ್ದರೂ ಸಹಿತ ಮಲ್ಕೋತಾಳೆ. ಅವಳಿಗೆ ಎನಿ ಟೈಮ್ ಸ್ವಲ್ಪ ಲೈಟಿಂಗ್ಸ್ ಇರಬೇಕು, ಲೈಟಿಂಗ್ಸ್ ಇದ್ದರೆ ಮಾತ್ರ ಮಲ್ಕೋತಾಳೆ, ಲೈಟಿಂಗ್ಸ್ ಇಲ್ಲ ಅಂದರೆ ಮಲ್ಕೊಳ್ಳೋದೇ ಇಲ್ಲ. ಅದೊಂದು ರೂಢಿ ಆಗಿಬಿಟ್ಟಿದ್ದಾಳೆ ಇವಳು. ಆ ಲೈಟ್ ಆಫ್ ಮಾಡಿದ ತಕ್ಷಣ ಎದ್ದೋಳ್ಬಿಡ್ತಾಳೆ, ಅದೊಂದು ರೂಢಿ ಆಗಿಬಿಟ್ಟಿದ್ದಾಳೆ. ಅದಕ್ಕೆ ಲೈಟಿಂಗ್ಸ್ ಹಾಕಿ ಮಲಗಿಸ್ಬಿಟ್ಟಿದ್ದೀನಿ. ತೊಟ್ಲಲ್ಲೂ ಮಲ್ಕೋತಾಳೆ, ಸ್ವಲ್ಪ ತೊಟ್ಲಲ್ಲಿ ಬೆಳಗ್ಗೆ ಹೊತ್ತು ಚೆನ್ನಾಗಿ ಮಲ್ಕೋತಾಳೆ. ನೈಟ್ ಹೊತ್ತು ಪರವಾಗಿಲ್ಲ, ಅವಾಗವಾಗ ಮಲ್ಕೋತಾಳೆ. ಇವಾಗ ಸ್ವಲ್ಪ ನಾನು ಪಕ್ಕದಲ್ಲೇ ಮಲಗಿಸ್ಕೊಂಡು ಹಾಲನ್ನು ಕುಡಿಸಿದ್ದೆ ಅಲ್ವಾ, ಅದಕ್ಕೆ ಇಲ್ಲೇ ಮಲಗಿಸಿದ್ದೀನಿ. ಯಶು ಅಂತೂ ಬಂದ್ಬಿಟ್ಟು ಅಮ್ಮ ನಾನು ಮುಟ್ತೀನಿ, ಅಮ್ಮ ನಾನು ಎತ್ಕೊಳ್ತೀನಿ ಅಂತ ಇರ್ತಾ ಇರ್ತಾಳೆ. ಅವಳಂತೂ ತುಂಬ ಅಮ್ಮ ನನ್ನ ತಂಗಿ ಕೊಡು ನಾನು ಎತ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಭಯ ಆಗುತ್ತೆ ಅಲ್ವಾ, ಅವಳ ಕೈಲೇನು ಕೊಡೋದಿಲ್ಲ. ಕೈಯೆಲ್ಲ ಮುಟ್ಟೋಕ್ಕೂ ಎಲ್ಲ ಬರ್ತಾ ಇರ್ತಾಳೆ, ಕೈ ಮುಟ್ಟೋದು, ತಲೆ ಮುಟ್ಟೋದು. ತಲೆಯಲ್ಲಿ ನೆತ್ತಿ ಬಾಯಿ ಅಲ್ವಾ, ಅದು ಫುಲ್ಲು ಮೆತ್ತಗಿರುತ್ತೆ, ಅದು ಎಲ್ಲಿ ಫೋರ್ಸಾಗಿ ಮುಟ್ಬಿಡ್ತಾಳೆ ಅಂತ ಅದೊಂದೇ ಭಯ. ಯಶುನಂತೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಪಾಪ ಅವಳಿಗೆ ಗೊತ್ತಿರೋದಿಲ್ಲ ಅಲ್ವಾ, ನಮ್ಮ ತಂಗಿ ನಮ್ಮ ಪಾಪು ಅಂದ್ಬಿಟ್ಟು ಅವಳು ಪ್ರೀತಿಯಿಂದ ಮುಟ್ಟೋದಕ್ಕೆ ಬರ್ತಾಳೆ. ಆದರೆ ಅಲ್ಲಿ ನೆತ್ತಿ ಬಾಯಿ ಹತ್ರನೇ ಜಾಸ್ತಿ ಹಿಂಗೆ ತಲೆ ಸವರೋದಕ್ಕೆ ಬರ್ತಾ ಇರ್ತಾಳೆ. ಅದೊಂದೇ ಭಯ ನನಗೆ, ಎಲ್ಲಿ ಫೋರ್ಸಾಗಿ ಬಂದು ಮುಟ್ಬಿಡ್ತಾಳೆ ಅಂತ. ಪರವಾಗಿಲ್ಲ, ಹೇಳಿದ್ದೀನಿ, ಹೇಳಿದರೆ ಅರ್ಥ ಮಾಡ್ಕೋತಾಳೆ. ಹೇಳಿದ್ಮೇಲೆ ಹೌದಮ್ಮ ಸರಿ ಆಯಿತು ಅಂತ ಹೇಳ್ಬಿಟ್ಟು ಪಾಪ ಅವಳ ಪಾಡಿಗೆ ಅವಳು ಆಟ ಆಡ್ಕೋತಿರ್ತಾಳೆ. ಮುಂಚೆ ಆಗಿದ್ದರೆ ಯಶುನ ಫುಲ್ಲು ಕೇರ್ ಮಾಡ್ತಾಯಿದ್ದೆ, ಇವಾಗ ಆಗೋದಿಲ್ಲ. ಎಷ್ಟಾಗುತ್ತೋ ಅಷ್ಟು ನಾನು ಇದು ಮಾಡ್ತೀನಿ. ಫುಲ್ಲು ಕೇರ್ ಮಾಡೋದು ಅವ್ರ ಪಪ್ಪ ಅಂತಲೇ ಹೇಳ್ಬೋದು. ಸ್ನಾನ ಮಾಡಿಸೋದ್ರಿಂದ ಹಿಡ್ದು ಮತ್ತು ಊಟ ಮಾಡಿಸೋದ್ರಿಂದ ಹಿಡ್ದು ಎಲ್ಲದೂ ಸಹಿತ ಮಲಗ್ಸೋದ್ರಿಂದ ಹಿಡ್ದು ಯಶು ಪಪ್ಪ ರಂಗನೇ ಎಲ್ಲ ಮಾಡ್ತಾಯಿದ್ದಾನೆ. ಅವನು ಪಾಪ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾನೆ. ಈ ಟೈಮಲ್ಲಿ ಹೆಲ್ಪ್ ಮಾಡಬೇಕು ಅಲ್ವಾ? ಅದೇ ರೀತಿ ನನ್ನ ಹಸ್ಬೆಂಡು ಸಹಿತ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಮ್ಮನೂ ಸಹಿತ, ಅಮ್ಮ ನನಗೇನು ಅಡುಗೆ ಬೇಕು ಅದೆಲ್ಲ ಮಾಡಿಕೊಡ್ತಾರೆ. ಮತ್ತು ಪಾಪುದು ಒಂದಿಷ್ಟು ಬಟ್ಟೆ ಅಂತ ಇರುತ್ತೆ ಅಲ್ವಾ, ಸುಸು ಮಾಡೋದು ಮತ್ತು ವಾಶ್ರೂಮ್ಗೆ ಹೋಗೋದು ಅದೆಲ್ಲ ಬಟ್ಟೆ ಇರುತ್ತೆ ಅಲ್ವಾ. ಪಾಪು ಬಟ್ಟೆ ತುಂಬ ಜಾಸ್ತಿ ಆಗುತ್ತೆ. ಅಮ್ಮಂಗಂತೂ ಫುಲ್ಲು ಕೆಲಸ. ಈ ಸರಿನಂತೂ ಸಖತ್ತು ಕೆಲಸ ಅಂತಲೇ ಹೇಳ್ಬೋದು. ಅಡುಗೆ ಮಾಡೋದು ಮತ್ತು ಪಾಪುದು ಏನೇನೋ ಬಟ್ಟೆಗಳಿರುತ್ತೆ ಅದೆಲ್ಲ ದಿನಾ ವಾಶ್ ಮಾಡ್ತಾ ಇರ್ತಾರೆ. ನಾನು ಸಹಿತ ನಾನೇನು ಕೆಲಸ ಮಾಡೋದಿಲ್ಲ, ಸ್ವಲ್ಪ ಹಾಗೆ ಬಟ್ಟೆ ಎಲ್ಲ ಒಣಗಾಕಿ ತಂದು ಕೊಟ್ಟಿರ್ತಾರಲ್ವ, ಅದೆಲ್ಲ ಸ್ವಲ್ಪ ಸ್ವಲ್ಪನೇ ಮಡಚಿ ಹಾಕ್ಕೊಳ್ತೀನಿ. ಮತ್ತು ಕೆಲವೊಬ್ಬರು ಕೇಳ್ತಾ ಇದ್ರಿ, ಸಿಸ್ಟರ್ ಈ ರೀತಿ ಚೆನ್ನಾಗಿ ರೆಸ್ಟ್ ಮಾಡಿ, ಆ ರೀತಿ ಎಲ್ಲ ಓಡಾಡೋಕೆ ಹೋಗ್ಬೇಡಿ ಅಂತ. ಎನಿ ಟೈಮ್ ಮಲ್ಕೊಂಡಿರೋಕ್ಕಾಗೋದಿಲ್ಲ ಫ್ರೆಂಡ್ಸ್. ನಮ್ಮನೇಲಂತೂ ಎನಿ ಟೈಮ್ ಮಲ್ಕೊಂಡೇ ಇರು ಅಂತ ಹೇಳ್ತಾ ಇರ್ತಾರೆ. ನನಗೆ ಸೊಂಟ ನೋವು ಬಂದುಬಿಡುತ್ತೆ. ಸ್ವಲ್ಪ ಒಂದು 5 ನಿಮಿಷನಾದ್ರು ವಾಕ್ ಮಾಡಬೇಕಲ್ವ, ಆ ಟೈಮಲ್ಲಿ ನಾನು ವೀಡಿಯೋ ಶೂಟ್ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ. ಎಷ್ಟೋ ಜನ ಕಮೆಂಟ್ ಮಾಡಿದ್ದೀರಾ, ಮತ್ತು ಒಬ್ಬರು ಹೇಳಿದ್ದೀರಾ, ಹಾಂ ಸಿಸ್ಟರ್ ನೀವು ಈಗ ಗೊತ್ತಾಗೋದಿಲ್ಲ, 6 ಮಂತ್ ಆದಮೇಲೆ ಗೊತ್ತಾಗುತ್ತೆ ಅಂತ. ನಾನು ಒಂದು ಪಾಪು ಮಾಡ್ಕೊಂಡಿದ್ದೀನಿ, ಆದರೂ ಸಹಿತ ನೀವು ನಮ್ಮ ಒಳ್ಳೇದಕ್ಕೆ ಹೇಳೋದು. ಆದರೂ ಸಹಿತ ಸ್ವಲ್ಪ ನಾನು ಜಾಸ್ತಿನೇ ರೆಸ್ಟ್ ಮಾಡ್ತಾಯಿದ್ದೀನಿ, ಏನು ತೊಂದರೆ ಇಲ್ಲ. ಆರಾಮ್ಸೇಗಿ ಏನೇನು ಬಾಣಿತನ ಮಾಡೋದಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಏನು ಓಡಾಡೋದಿಲ್ಲ, ಬಾಣಿತನ ಹೇಗೆ ಮಾಡ್ಕೋಬೇಕು ಅದೇ ರೀತಿ ನಾನು ಸಹಿತ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ನಮ್ಮಮ್ಮ ಬಿಡೋದೇ ಇಲ್ಲ, ಎದ್ದೇಳೋಕ್ಕೂ ಸಹಿತ ಬಿಡೋದಿಲ್ಲ. ಆ ರೀತಿಯಾಗಿ ನನ್ನ ಹಸ್ಬೆಂಡು ಸಹಿತ ತುಂಬ ಕೇರಾಗಿ ಇದು ಮಾಡ್ತಾರೆ. ಊಟ ಮಾಡೋಕ್ಕೆ ಮಾತ್ರ ಎದ್ದೇಳಬೇಕು ಅಷ್ಟೇ, ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ಸ್ವಲ್ಪನಾದ್ರು ವಾಕ್ ಮಾಡಬೇಕು ಅಲ್ವಾ, ಕೈ ಕಾಲೆಲ್ಲ ಹಿಡ್ದಂಗೆ ಆಗಿರುತ್ತೆ, ಸ್ವಲ್ಪನಾದರೂ ವಾಕ್ ಮಾಡಬೇಕು. ಪಾಪ ಎತ್ಕೊಂಡು ಸ್ವಲ್ಪ ಹೊತ್ತು ನಾನು ವಾಕ್ ಮಾಡಿಬಿಡ್ತೀನಿ. ಆ ಟೈಮಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ವಿಡಿಯೋನ ಕ್ಲಿಪ್ಪಿಂಗ್ ಮಾಡ್ಕೊಂಡಿರ್ತೀನಿ. ಅಷ್ಟೊಂದು ವಿಡಿಯೋನ ಸಹಿತ ಮಾಡಬೇಡಿ ಅಂತ ಹೇಳ್ತಾ ಇದ್ರಿ. ವಿಡಿಯೋನ ನಾನು ಮಾಡೋದಿಲ್ಲ ಫ್ರೆಂಡ್ಸ್. ನಮ್ಮ ಅಕ್ಕನ ಮಗ ಇದ್ದಾನೆ ನೋಡಿ, ಅವ್ನು ಶೂಟ್ ಮಾಡ್ತಾನೆ, ಇಲ್ಲ ಅಂತಂದರೆ ನನ್ನ ಹಸ್ಬೆಂಡು ಶೂಟ್ ಮಾಡ್ತಾ ಇರ್ತಾರೆ. ಅವರು ಸಹಿತ ಪಾಪ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಅಷ್ಟೇ ಫ್ರೆಂಡ್ಸ್. ಇನ್ನೇನಿಲ್ಲ, ಇವತ್ತು ಸಿಂಪಲಾಗಿ ಹಾಗೆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನನ್ನ ಡೆಲಿವರಿ ಟೈಮಲ್ಲಿ ಎಷ್ಟು ಒಂದು ನೋವಾಯಿತು ಅಂತಂದರೆ ತುಂಬ ಅಂದರೆ ತುಂಬ ನೋವಾಯಿತು ಡೆಲಿವರಿ ಟೈಮಲ್ಲಿ. ಎಲ್ಲರೂ ಸಹಿತ ಅವ್ರ ಹಸ್ಬೆಂಡ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಲ್ವ. ಡೆಲಿವರಿ ಟೈಮಲ್ಲಿ ಒಳಗಡೆ ಹಸ್ಬೆಂಡ್ ಬರದೇ ಹೋದರೂ ಪರವಾಗಿಲ್ಲ. ಒಂದು ನಿಮಿಷ ಪಾಪು ಮಲ್ಕೊಂಡಿದ್ದಾಳೆ, ಮೈಯೆಲ್ಲ ಮುರಿಯೋದು ಅದೆಲ್ಲ ಮಾಡ್ತಾಯಿದ್ದಾಳೆ. ಮೈ ಸ್ನಾನ ಮಾಡಿಸಿದ್ದೀನಿ, ಆದರೂ ಸಹಿತ ಪಾಪ ಮಲ್ಕೊಂಡಿತ್ತಲ್ಲ, ಮೈಕೈ ನೋವಾಗಿರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಆ ರೀತಿ ಮಾಡ್ತಾಯಿದ್ದಾಳೆ. ಮತ್ತು ಫ್ರೆಂಡ್ಸ್, ನನ್ನ ಹಸ್ಬೆಂಡು ಡೆಲಿವರಿ ಟೈಮಲ್ಲಿ ನೀವೆಲ್ಲ ಅಂದ್ಕೊಂಡಿರ್ತೀರ ಡೆಲಿವರಿ ಟೈಮಲ್ಲಿ ಇವ್ರ ಹಸ್ಬೆಂಡ್ ಇದ್ದರು ಅಂತ. ಡೆಲಿವರಿ ಟೈಮಲ್ಲಿ ಖಂಡಿತವಾಗಿ ನನ್ನ ಹಸ್ಬೆಂಡು ಇರಲಿಲ್ಲ, ಜೊತೆಗಿರಲಿಲ್ಲ. ಅದೊಂದೇ ತುಂಬ ನೋವು ಕಾಡ್ತಾಯಿದೆ ನನಗಂತೂ, ಸಖತ್ತು ನೋವು ಕಾಡ್ತಾಯಿದೆ. ಹೋದ ಸರಿನಂತೂ ನನ್ನ ಹಸ್ಬೆಂಡ್ ಇದ್ದರು, ಈ ಸರಿ ಡೆಲಿವರಿ ಟೈಮಲ್ಲಿ ನನ್ನ ಹಸ್ಬೆಂಡ್ ಇರಲಿಲ್ಲ. ಯಾರಿಗೇ ಆಗಲಿ ಹೆಂಡ್ತಿರಿಗೆ ಅವ್ರ ಹಸ್ಬೆಂಡ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ.
ನೋವು ಬಂದಾಗ, ಪೇಯ್ನ್ ಆಗಿದ್ದಾಗ ಅವ್ರೊಂದು ಸ್ವಲ್ಪ ಸಮಾಧಾನ ಮಾಡ್ತಿದ್ರೆ ಒಂಥರ ಚೆನ್ನಾಗಿರುತ್ತೆ. ಈ ಸರಿ ಹಾಗಾಗಲೇ ಇಲ್ಲ. ನಾನು ಏನು ಅಂದ್ಕೊಂಡಿದ್ದೋ ಆ ರೀತಿ ಆಗಲಿಲ್ಲ. ನನ್ನ ಹಸ್ಬೆಂಡು ಊರಿಗೆ ಹೋಗ್ಬಿಟ್ಟಿದ್ರು ಸಡನ್ನಾಗಿ. ಏಕೆ ಅಂತಂದರೆ ಡೆಲಿವರಿ ಆಗೋದು ಇನ್ನೂ 20 ಡೇಸು ಬಾಕಿ ಇತ್ತು. ಇನ್ನೂ 20 ಡೇಸ್ ಬಾಕಿ ಇದೆಯಲ್ಲ ಅಂತ ಹೇಳ್ಬಿಟ್ಟು ಪಾಪ ಊರಲ್ಲಿ ಅವರೊಬ್ಬರೇ ಅಲ್ವಾ, ಅವ್ರ ಅಪ್ಪ ಅಮ್ಮಂಗೆ ಒಬ್ಬನೇ ಮಗ ಅಲ್ವಾ, ಅದಕ್ಕೆ ಸ್ವಲ್ಪ ಕೆಲಸ ಇತ್ತು. ಒಂದೇ ದಿನಕ್ಕೆ ಹೋಗಿ ಒಂದೇ ದಿನಕ್ಕೆ ಬರೋಣ ಅಂತ ಅವನು ಐಡಿಯಾ ಮಾಡ್ಕೊಂಡು ಹೋಗಿದ್ದ. ಅದೇ ಟೈಮಿಗೆ ನನಗೆ ತುಂಬಾ ಪೇಯ್ನ್ ಬಂತು ಮತ್ತು ಡೆಲಿವರಿ ಸಮಯನೂ ಸಹಿತ ಕೊಟ್ಟಿದ್ದರು. ಆ ಟೈಮಲ್ಲಿ ನೆನೆಸ್ಕೊಂಡು ನನಗೆ ಸಖತ್ತು ಬೇಜಾರಾಯಿತು. ಫೋನು ಸಹಿತ ಮಾಡಿಬಿಟ್ಟು ನಾನು ಬೈದ್ಬಿಟ್ಟಿದ್ದೆ, ಈ ರೀತಿ ನೀನು ಬಂದಿಲ್ಲ ಅಂತ ಹೇಳಿ ಬೈತಾ ಇದ್ದೆ. ನಾನು ಏನು ಮಾಡ್ಲಮ್ಮ ಅಂತ ಹೇಳ್ತಾಯಿದ್ರು. ಏನೋ ಅಡ್ಜಸ್ಟ್ ಮಾಡ್ಕೊಳ್ಳಮ್ಮ, ಚೆನ್ನಾಗಿ ಧೈರ್ಯದಿಂದ ಇರು, ನಾನು ಬರ್ತಾಯಿದ್ದೀನಿ ಅಂತ ಇಮಿಡಿಯೇಟಾಗಿ ಅವರು ತಕ್ಷಣವೇ ಬಂದರು ಪಾಪ. ಒಂದು ಅವರು ಡೆಲಿವರಿ ಆಯಿತು, ಅವ್ರು ಬರೋ ಅಷ್ಟೊತ್ತಿಗೆ ಡೆಲಿವರಿನೂ ಸಹಿತ ಆಯಿತು. ಹೆಣ್ಮಗು ಫೈನಲಾಗಿ ಆಯಿತು. ಅವ್ರಿಗೂ ಸಹಿತ ಫೋನ್ ಮಾಡಿದ್ವಿ, ಸರಿ ಆಯಿತು ಅಮ್ಮ ಅಂತ ಹೇಳಿದರು. ಮತ್ತು ಇನ್ನೊಂದು ಕೆಲಸ ಆಗ್ಬಿಡ್ತು ಫ್ರೆಂಡ್ಸ್. ಹಾಸ್ಪಿಟಲಲ್ಲಿ ನೈಟ್ ಹೊತ್ತು 11 ಗಂಟೆ ಆದಮೇಲೆ ಯಾರನ್ನೂ ಬಿಡೋದಿಲ್ವಂತೆ. ಅದೊಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇದೆಯೋ ಏನೋ ಗೊತ್ತಿಲ್ಲ ನನಗೆ. 11 ಗಂಟೆ ಆದಮೇಲೆ ಯಾರನ್ನೂ ಬಿಡೋದಿಲ್ಲ, ನಮಗೆ ಬೈದು ಬಿಡ್ತಾರೆ, CC ಕ್ಯಾಮ್ರಾದಲ್ಲಿ ನೋಡಿ ಬೈತಾರೆ ಅಂತ ಹೇಳಿದರು. ಪ್ಲೀಸ್ ನಮ್ಮ ಅಕ್ಕ ಎಷ್ಟೊಂದು ರಿಕ್ವೆಸ್ಟ್ ಮಾಡಿಕೊಂಡ್ರು ಗೊತ್ತಾ, ಪ್ಲೀಸ್ ಅವ್ರ ಹಸ್ಬೆಂಡ್ ನೋಡೋದಕ್ಕೆ, ಮಗು ಮತ್ತು ಅವ್ರ ಹೆಂಡ್ತಿ ನೋಡೋದಕ್ಕೆ ಬರ್ತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಅರ್ಧ ಗಂಟೆ ಒಳಗಡೆ ಬಂದುಬಿಡ್ತಾರೆ ಬಿಡ್ರಿ ಅಂತ ಹೇಳಿ ಕೇಳ್ತಾ ಇರಲಿ. ಎಷ್ಟು ಕನ್ವಿನ್ಸ್ ಮಾಡಿಕೊಂಡ್ರು ಸಹಿತ ಅವರು ಬಿಡ್ತಾನೆ ಇರಲಿಲ್ಲ. ಕೊನೆಗೂ ಸಹಿತ ಡೆಲಿವರಿ ಆದಮೇಲೂ ಸಹಿತ ಮಗು ನೋಡೋದಕ್ಕೆ ಮತ್ತು ನನ್ನ ನೋಡೋದಕ್ಕೂ ಸಹಿತ ಸಾಧ್ಯ ಆಗಲೇ ಇಲ್ಲ ಅಂತಲೇ ಹೇಳ್ಬೋದು. ಅದೊಂದು ಸಿಚುವೇಶನ್ ನೆನೆಸ್ಕೊಂಡ್ರೆ ಇವಾಗಲೂ ಸಹಿತ ಕಣ್ಣಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್. ಏನು ಮಾಡೋದಕ್ಕಾಗೋದಿಲ್ಲ, ಆ ಟೈಮಲ್ಲಿ ಅದಾಗಲೇಬೇಕು ಅಂತ ಬರ್ದಿರ್ತೀನೋ ಅದಾಗಿದೆ. ಅದಕ್ಕೆಲ್ಲ ತುಂಬ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಆದರೂ ಸಹಿತ ಮನಸ್ಸಲ್ಲಿ ಚುಚ್ತಾ ಇರುತ್ತೆ, ಡೆಲಿವರಿ ಟೈಮಲ್ಲಿ ನನ್ನ ಹಸ್ಬೆಂಡ್ ಇರಲಿಲ್ವಲ್ಲಪ್ಪ ಅಂತ. ಪಾಪ ಅವರು ಪಾಪ ಗೇಟ್ವರೆಗೂ ಬಂದುಬಿಟ್ಟು ವಾಪಸ್ ಹೋಗಿದ್ದಾರೆ. ಒಂದು ಮತ್ತು ಯಶು ಬೇರೆ ನನ್ನ ಹತ್ರ ಇದ್ಲು, ಅಮ್ಮ ಮತ್ತು ಸಾಗರು, ಭುವನ್ನು, ನನ್ನ ತಮ್ಮ ಎಲ್ಲರೂ ಸಹಿತ ಮುಂಚೆಲೇ ಅವರು ಬಸ್ಸಲ್ಲಿ ಹೋಗ್ಬಿಟ್ಟಿದ್ರು, ಕಳಿಸ್ಬಿಟ್ಟಿದ್ದೀವಿ, ಯಾರೂ ಇರಲಿಲ್ಲ, ಯಾರೂ ಇರಬಾರ್ದು ಅಂತ ಹೇಳಿದರು. ಅದಕ್ಕೋಸ್ಕರನೇ ಅವ್ರನ್ನೆಲ್ಲ ಕಳಿಸ್ಬಿಟ್ಟಿದ್ವಿ. ಡೆಲಿವರಿ ಆದಮೇಲೆ ನಮ್ಮ ಅಕ್ಕ ಮಾತ್ರ ನನ್ನ ಜೊತೆಗಿದ್ಲು ಅಷ್ಟೇ. ನನ್ನ ಹಸ್ಬೆಂಡು ಬರ್ತೀನಿ ಅಂತ ಹೇಳಿ ಪಾಪ ಗೇಟ್ ಹತ್ರ ಬಂದಿದ್ದರು. ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಸಹಿತ ಅವರು ಬಿಡಲಿಲ್ಲ. ಹಾಂ ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ತುಂಬ ಸಿಟ್ಟು ಮಾಡಿಕೊಂಡು ಹೋಗ್ಬಿಟ್ರು. ಯಶುನೂ ಸಹಿತ ಕೊಡೋದಕ್ಕೂ ಸಹಿತ ಬಿಡಲಿಲ್ಲ ಅವರು. ಗೇಟ್ ಲಾಕ್ ಮಾಡಿದ್ದೀವಿ, ಮತ್ತೆ ಓಪನ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದರು. ಅದೊಂದು ನನಗೆ ಇಷ್ಟನೇ ಆಗಿಲ್ಲ, ಏನೂ ಮಾಡೋದಕ್ಕಾಗೋದಿಲ್ಲ, ಆ ರೀತಿ ಆಯಿತು ಫ್ರೆಂಡ್ಸ್. ಅದೊಂದು ಸಖತ್ತು ನೋವಾಯಿತು. ಡೆಲಿವರಿ ಆದಮೇಲೆ ಅವರು ಬರ್ತಾರೆ ಅಂತ ಎಷ್ಟು ಖುಷಿಯಾಗಿದೆ. ಎಷ್ಟೇ ಪೇಯ್ನ್ ಇದ್ದರೂ ಸಹಿತ ಒಂದು ಸ್ವಲ್ಪ ಅವ್ರು ನೋಡಿದರೆ ಸ್ವಲ್ಪ ಸಮಾಧಾನ ಆಗುತ್ತಲ್ಲ ಅಂತ ಅನ್ನಿಸ್ತು. ಅದೊಂದು ನನಗೆ ನೆರವೇರಲಿಲ್ಲ ಅಂತಲೇ ಹೇಳ್ಬೋದು. ಆಮೇಲೆ ನನ್ನ ಹಸ್ಬೆಂಡು ಬೆಳಗ್ಗೆ 6 ಗಂಟೆಗೆ ಓಪನ್ ಮಾಡಿದ ಮೇಲೆ ಬೆಳಗ್ಗೆ 6 ಗಂಟೆಗೆ ಬಂದರು. ಅವಾಗ ಒಂಚೂರು ಸಮಾಧಾನ ಆಯಿತು. ಅದೊಂದು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಇಷ್ಟೇ.
ಅದು ನೆನೆಸ್ಕೊಂಡ್ರೆ ಸ್ವಲ್ಪ ಇವಾಗಲೂ ಸ್ವಲ್ಪ ಬೇಜಾರಾಗುತ್ತೆ. ನೋಡಿ, ಎಷ್ಟೊಂದು ಮಾತಾಡ್ತಿದ್ದೀನಿ, ಅವಳಾದರೂ ಸಹಿತ ಎದ್ದಿಲ್ಲ. <laughs> ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ಈ ಟೈಮಲ್ಲಿ ಚೆನ್ನಾಗಿ ಮಕ್ಕಳು ಮಲ್ಕೊಂಡ್ರಷ್ಟು ಒಳ್ಳೇದಲ್ವ. ಚೆನ್ನಾಗಿ ಮಲ್ಕೋತಾಳೆ, ಜಾಸ್ತಿ ರಗಳೆ ಏನು ಮಾಡೋದಿಲ್ಲ, ಚೆನ್ನಾಗಿ ಮಲ್ಕೋತಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಬೆಳಗ್ಗೆಯಿಂದ ಸ್ವಲ್ಪ ವಿಡಿಯೋನ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಹಾಕ್ತಾ ಹೋಗ್ತೀನಿ. ಜಾಸ್ತಿ ರಿಸ್ಕ್ ಅಂತೂ ಮಾಡ್ಕೊಂಡು ವಿಡಿಯೋ ಶೂಟ್ ಮಾಡ್ತಾ ಇಲ್ಲ. ಖಂಡಿತವಾಗಿಯೂ ಎಷ್ಟೋ ಜನ ಹೇಳ್ತಾ ಇದ್ರಿ ರಿಸ್ಕ್ ಮಾಡ್ಕೋಬೇಡಿ, ಮುಂದೆ ತೊಂದರೆ ಆಗುತ್ತೆ ಅಂತ. ಅದಕ್ಕೋಸ್ಕರನೇ ನಾನು ಜಾಸ್ತಿ ರಿಸ್ಕ್ ಮಾಡ್ಕೊಂಡಿಲ್ಲ. ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಾದಷ್ಟು ನಾನು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಫ್ರೀ ಇದ್ದಾಗ ಮಾತ್ರ ನಾನು ಮಾಡ್ತೀನಿ, ಜಾಸ್ತಿ ರೆಸ್ಟೇ ಮಾಡ್ತಾಯಿದ್ದೀನಿ. ಮಲ್ಕೊಂಡು ಮಲ್ಕೊಂಡು ನನಗೂ ಸಹಿತ ಬೇಜಾರು, ನಮ್ಮಮ್ಮ ಮಲ್ಕೋ ರಗ್ಗೊಚ್ಕೋ ಅಂತ ಬರೀ ಅದೇ ಹೇಳ್ತಾ ಇರ್ತಾರೆ. ನನಗಂತೂ ಸೆಕೆನೂ ಸಹಿತ ತಡೆಯೋದಕ್ಕೆ ಆಗ್ತಾ ಇರೋದಿಲ್ಲ. ಸ್ವಲ್ಪ ವಾಕ್ ಮಾಡಬೇಕು ಅಲ್ವ ನಾವು, ಅದೇ ಅದು ಆ ಟೈಮಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ವಿಡಿಯೋನ ಕ್ಲಿಪ್ಪಿಂಗ್ ತೆಕ್ಕೊಂಡಿರ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಮುಂದೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಷ್ಟೇ, ಆಮೇಲೆ ನೋಡೋಣ ಏನಾಗುತ್ತೆ ಅಂತ ನೋಡೋಣ. ಓಕೆ
ಓಕೆ ಫ್ರೆಂಡ್ಸ್, ಇಲ್ಲಿ ಇವಾಗ ಸ್ವಲ್ಪ ಬೆಳಗ್ಗೆನೇ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೆ. ಇದು ಸ್ವಲ್ಪ ಸೊಳ್ಳೆ ಬ್ಯಾಟಿಂದ ಸೊಳ್ಳೆ ಹೊಡಿತಾ ಇದ್ದಾರೆ. ಮನೇಲಿ ಸ್ವಲ್ಪ ಸೊಳ್ಳೆ ಅಂತಲೇ ಹೇಳ್ಬೋದು, ಚಿಕ್ಕ ಚಿಕ್ಕದು ಬರುತ್ತೆ ನೋಡಿ, ಆ ಥರದ್ದೆಲ್ಲ ಇರುತ್ತೆ. ಅದಕ್ಕೆ ಸ್ವಲ್ಪ ಸೊಳ್ಳೆ ಬ್ಯಾಟನ್ನು ಹೊಸದು ತಂದಿದ್ದಾರೆ. ಹಳೇದಿತ್ತು, ಅದೇನೋ ರಿಪೇರಿ ಆಗಿದೆ ಅಂತ ಹೊಸದನ್ನು ತೊಗೊಂಬಂದಿದ್ದಾರೆ. 600 ರುಪೀಸ್ ಕೊಟ್ಟಿದ್ದಾರೆ, ಗ್ಯಾರಂಟಿ ಅಂತೆ, 6 ತಿಂಗಳು ಗ್ಯಾರಂಟಿ ಇದೆ. ಹಿಟ್ಟಾದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ನೋಡಿ ತೊಟ್ಲೂ ಸಹಿತ ಖಾಲಿ ತೊಟ್ಲು ಹಾಗೇ ಇದೆ. ಪಾಪು ಪಕ್ಕದಲ್ಲಿ ಮಲ್ಕೊಂಡಿದ್ದಾಳೆ, ತೊಟ್ಲಲ್ಲಿ ಏನು ಮನಗ್ಸಿಲ್ಲ ಇವಾಗ ಸದ್ಯಕ್ಕೆ. ಪಕ್ಕದಲ್ಲಿ ಆರಾಮ್ಸಾಗಿ ಚೆನ್ನಾಗಿ ಮಲ್ಕೋತಾಳೆ. ಮತ್ತು ಇಲ್ಲಿ ಯಶುಗೆ ಬೇರೆ ಸ್ವಲ್ಪ ಮಾವಿನಕಾಯಿ ಕಟ್ ಮಾಡಿಕೊಡ್ಬೇಕಂತೆ. ಅವ್ರ ಮಾಮ ಮಾವಿನಕಾಯಿ ತೊಗೊಂಬಂದಿದ್ದ, ಅದಕ್ಕೆ ಅಪ್ಪ ಮಾವಿನಕಾಯಿ ಕಟ್ ಮಾಡಿಕೊಡಪ್ಪ ಅಂತ. ನೋಡಿ ಯಾವ ರೀತಿಯಾಗಿ ಖುಷಿಯಾಗಿದ್ದಾಳೆ ಅಂತ. ಅವಳಂತೂ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಮಾವಿನಕಾಯಿ ಸಿಕ್ತು ಅಂತ. ಮಾವಿನಕಾಯಿಗಿನ್ನ ಅವಳಿಗೆ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಮಾವಿನಕಾಯಿ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪಗೆ ಹೇಳಿ ಕಟ್ ಮಾಡಿಕೊಡ್ತಾ ಇದ್ದಾರೆ. ಪಾಪ ಅವರಂತೂ ಡ್ಯೂಟಿ ಹೋಗಿ ಬಂದು ಫುಲ್ಲು ಕೆಲಸ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ದಿನ ಬಂದು ಮಲ್ಕೊಳ್ಳೋರು, ಡ್ಯೂಟಿ ಮುಗಿಸಿದ ತಕ್ಷಣವೇ ದಿನ ಮಲ್ಕೊಳ್ಳೋದು, ಮೊಬೈಲ್ ನೋಡೋದು, ಅದೇ ಕೆಲಸ ಆಗ್ತಾಯಿತ್ತು. ಇವಾಗ ಹಾಗಲ್ಲ, ಸ್ವಲ್ಪ ಕೆಲಸ ಮಾಡ್ತಾ ಇರಬೇಕಾಗುತ್ತೆ. ಬೆಡ್ಶೀಟೆಲ್ಲ ಅವರೇ ಕ್ಲೀನ್ ಮಾಡಿಕೊಡ್ತಾ ಇರ್ತಾರೆ, ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಡೋದು, ಮತ್ತು ಏನಾದ್ರು ಬೇಕು ಅಂದರೆ ಕೊಡೋದು, ಅದೆಲ್ಲ ಮಾಡ್ತಾ ಇರ್ತಾರೆ. ತುಂಬ ಜಾಸ್ತಿ ಕೆಲಸ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಇದು ಸಾಗರಿಗೆ ಕೊಡ್ತಾ ಇದ್ದಾರೆ, ನಾನೇನು ತಿಂತಾ ಇಲ್ಲ. ತಿನ್ನಬಾರ್ದಲ್ವ ಈ ಟೈಮಲ್ಲಿ, ಏನು ಜಾಸ್ತಿ ತಿನ್ನಬಾರ್ದು, ಮಗುಗೆ ವಾಮಿಟೇಷನ್ ಬರೋದು, ಅದೆಲ್ಲ ಅಲರ್ಜಿ ಆಗೋದು, ಅದೆಲ್ಲ ಆಗ್ತಾ ಇರುತ್ತೆ. ಇಲ್ಲಿ ಬಂದ್ಬಿಟ್ಟು ಮಧ್ಯಾಹ್ನ ಯಶಿಗೆ ಅಂತ ಊಟ ಮಾಡಿಸ್ತಾ ಇದ್ದಾರೆ. ಸ್ವಲ್ಪ ದೋಸೆ ಮತ್ತು ರೈಸು ಸೈಡಿಗೆ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದಾರೆ. ನೋಡಿ ಯಶುನ ಊಟ ಮಾಡಿಸೋದು ಅಂದರೆ ತುಂಬ ಕಷ್ಟ ಆಗ್ತಾಯಿದೆ ಇತ್ತೀಚೆಗಂತೂ. ನನ್ನ ಕೈಲಾದರೆ ಸ್ವಲ್ಪ ಚೆನ್ನಾಗಿ ತಿನ್ನೋಳು, ಅವ್ರ ಪಪ್ಪ ಕೈಲೂ ಸಹಿತ ಆಟ ಆಡಿಸ್ಕೊಂಡು ಅವರು ಸಹಿತ ಬಿಡೋದೇ ಇಲ್ಲ, ಏನಾದ್ರು ಮಾಡಿ ತಿನ್ನಿಸ್ತಾ ಇರ್ತಾರೆ. ಸ್ವಲ್ಪ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಕೈಗೆ ಕೊಟ್ಟರೆ ಅವಳೇ ತಿಂತಾಳೆ. ಸ್ವಲ್ಪ ಮನೆ ಫುಲ್ಲು ಗಲೀಜು ಮಾಡಿಬಿಡ್ತಾಳೆ ಅಲ್ವಾ, ಅದಕ್ಕೆ ಸ್ವಲ್ಪ ನಾವೇ ಬೇಗ ತಿನ್ನಿಸ್ಬಿಡೋಣ ಅಂತ ಆಟ ಆಡಿಸ್ಕೊಂಡು ತಿನ್ನಿಸ್ತಾ ಇದ್ದೀವಿ. ನೋಡಿ ಮುಖ ಯಾವ ರೀತಿಯಾಗಿ ಮಾಡ್ಕೊಂಡು ಇದು ಮಾಡ್ತಿದ್ದಾಳೆ ಅಂತ. ಊಟ ಮಾಡಿಸೋದು ಅಂದರೆ ಅವಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಸದ್ಯಕ್ಕೆ ಸ್ವಲ್ಪ ಸ್ವಲ್ಪನೇ ಊಟ ತಿಂತಾ ಇದ್ದಾಳೆ, ಯಾಕೋ ಗೊತ್ತಿಲ್ಲ. ಆದರೂ ನನ್ನ ಹಸ್ಬೆಂಡ್ ಬಿಡ್ತಾ ಇಲ್ಲ. ಅವಳು ಊಟ ಮಾಡೋವರೆಗೂ ಸ್ವಲ್ಪ ಆಟ ಆಡಿಸ್ಕೊತ ನಿಧಾನಕ್ಕೆ ಸಮಾಧಾನವಾಗಿ ಊಟನ ತಿನ್ನಿಸ್ತಾ ಇದ್ದಾಳೆ. ಯಶು ಕೇಳ್ತಾ ಇರ್ತಾಳೆ, ಅಮ್ಮ ನೀನು ತಿನ್ನಿಸು ಬಾ, ಅಮ್ಮ ತಿನ್ನಿಸ್ಲಿ ಅಮ್ಮ ತಿನ್ನಿಸ್ಲಿ ಅಂತ. ನನಗೆ ಆಗಲ್ಲಮ್ಮ ಅಂತ ಹೇಳಿದರೆ ಒಂದೇ ಸರಿ ಸುಮ್ಮನಾಗ್ತಾಳೆ, ಇಲ್ಲ ಅಂತಂದರೆ ಒಂದೇ ಸರಿ ಹಠ ಮಾಡಿಬಿಡ್ತಾಳೆ, ಅಮ್ಮ ನೀನೇ ಬರಬೇಕಮ್ಮ ಬಾ ತಿನ್ನಿಸು ತಿನ್ನಿಸು ಅಂತ ಹಠ ಮಾಡ್ತಾ ಇರ್ತಾಳೆ. ಹೇಗೋ ನಾನು ತಿನ್ಸೋಕ್ಕಾಗಲ್ಲಮ್ಮ ಅಂತ ಹೇಳಿದ್ದಕ್ಕೆ ಹಠ ಆಡ್ಕೊಂಡು ತಿಂತಾ ಇದ್ದಾಳೆ. ಅವ್ರ ಪಪ್ಪನೂ ಸಹಿತ ಪಾಪ ಎಷ್ಟು ಕಷ್ಟ ಬಿಡ್ತಾ ಇದ್ದಾರೆ ನೋಡಿ ಪಾಪ. ಅವರು ಸಹಿತ ಡ್ಯೂಟಿಗೆ ಹೋಗೋ ಅಷ್ಟೊತ್ತಿಗೆ ಸ್ವಲ್ಪ ಹೊತ್ತು ಮಲ್ಕೋಬೇಕು ಅಂತ ಇದ್ದರು. ಆದರೂ ಸಹಿತ ಇತ್ತೀಚೆಗೆ ಮಲ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ನೈಟ್ ಹೊತ್ತು ಅಷ್ಟೇ ಸ್ವಲ್ಪ ಪಾಪು ಎದ್ದಾಗೆಲ್ಲ ಅವರು ಎದ್ದು ಆಟ ಆಡಿಸ್ತಾ ಇರ್ತಾರೆ. ತುಂಬ ಎಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮಧ್ಯರಾತ್ರಿಯೆಲ್ಲ ಪಾಪು ನ್ಯೂ ಬಾರ್ನ್ ಬೇಬಿಗಳು ಹಾಗೆ ಅಲ್ವ, ಮಧ್ಯರಾತ್ರಿ ಸ್ವಲ್ಪ ಜಾಸ್ತಿ ಎದ್ದೇಳೋದು ಜಾಸ್ತಿ. ಆವಾಗೆಲ್ಲ ನನ್ನ ಹಸ್ಬೆಂಡು ಪಾಪ ಫುಲ್ ಎದ್ದು ಸಪೋರ್ಟ್ ಮಾಡ್ತಾ ಇರ್ತಾರೆ. ನನಗೂ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿ ಇರ್ಬೋದು. ಅಮ್ಮನೂ ಸಹಿತ ಬಂದು ಬಂದು ಆವಾಗವಾಗ ಕೂತ್ಕೊಳ್ತಾ ಇರ್ತಾರೆ. ಏನು ರಿಸ್ಕ್ ಅನ್ಸೋದಿಲ್ಲ ನನಗಂತೂ, ಚೆನ್ನಾಗೇ ಅನಿಸುತ್ತೆ. ನೈಟ್ ಹೊತ್ತೇನು ನಿದ್ದೆಗೆಡೋದಿಲ್ಲ ಜಾಸ್ತಿ ಅಷ್ಟೊಂದು. ಇವಾಗ ನನ್ನ ತಮ್ಮನೂ ಸಹಿತ ಬಂದು ಕಲೆಕ್ಷನ್ ದುಡ್ಡನ್ನು ಸಹಿತ ಕೊಟ್ಟಿದ್ದಾನೆ. ನೋಡಿ ಯಶುದು ಫೈನಲಾಗಿ ಊಟನೂ ಸಹಿತ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ಚೇಂಜು ಜಾಸ್ತಿ ಇತ್ತು, ಅದಕ್ಕೆ ಸ್ವಲ್ಪ ಚೇಂಜನ್ನು ಕೊಟ್ಟು ಕಳಿಸಿ ನೋಟ್ ಇಸ್ಕೊಂಬ ಅಂತ ಚೇಂಜನ್ನು ಕೌಂಟ್ ಮಾಡ್ತಾ ಇರ್ತಾರೆ. ಅದರಲ್ಲೂ ಸಹಿತ ಯಶು ಬಿಡ್ತಾನೇ ಇಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೆ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ತುಂಬ ರಿಸ್ಕಿಯಾದ ವಿಡಿಯೋನ ಮಾಡೋಕೆ ಹೋಗೋದಿಲ್ಲ. ನನ್ನ ಕೈಲಾದಷ್ಟು ತುಂಬ ಸಿಂಪಲಾಗಿರೋ ವಿಡಿಯೋಸನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಯಶು ನಾನು ಕೌಂಟ್ ಮಾಡ್ತಿದ್ದೀನಿ ಅಂತ ಕೌಂಟ್ ಮಾಡ್ತಾ ಇದ್ದಾಳೆ. ಈ ವಿಡಿಯೋ ನಿಮ್ಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಎಷ್ಟು ಜನ ಹಾಗೆ ನೋಡ್ತಾ ಇರ್ತೀರ, ಲೈಕೇ ಮಾಡೋದಿಲ್ಲ. ನಮಗೂ ಸಹಿತ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೇ ಯೂಟ್ಯೂಬಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ ಫ್ರೆಂಡ್ಸ್. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you. Like ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಹೇಗಿತ್ತು ಅಂತ, ಯಾವ ರೀತಿ ವಿಡಿಯೋ ಬೇಕು ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಪಾಪು ರೋಟಿನೂ ಸಹಿತ ತೋರಿಸಿ ಅಂತ ಕೇಳ್ತಾ ಇರ್ತೀರ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ.